ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಹಾಗೆ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಮನೇಲಿ ರೇಷನ್ ಸ್ವಲ್ಪ ಖಾಲಿಯಾಗಿತ್ತು, ಅದಕ್ಕೋಸ್ಕರ ಡಿಮಾರ್ಟ್ಗೆ ಹೋಗ್ತಾ ಇದ್ದೀನಿ. ಇದು ಸ್ಯಾಟರ್ಡೆ ವ್ಲಾಗ್ ಆಗಿರುತ್ತೆ. ಮಕ್ಕಳು ಕೂಡ ಇವತ್ತು ಸ್ಕೂಲ್ ಇರಲಿಲ್ಲ, ರಜಾ ಇತ್ತು. ಹಾಗಾಗಿ ಟ್ಯೂಷನ್ ಮಾತ್ರ ಇತ್ತು, ಹನ್ನೊಂದು ಗಂಟೆಯಿಂದ ಒಂದು ಗಂಟೆವರೆಗೂ ಇತ್ತು. ಇನ್ನು ಮಾಲ್ಗಳೆಲ್ಲ ತೆಗಿಯೋದೆಲ್ಲ ಹತ್ತು ಗಂಟೆ ಹತ್ತುವರೆ ಮೇಲೆ ಅಲ್ವಾ ಅಂತ ಹೇಳಿಬಿಟ್ಟು ಮಕ್ಕಳನ್ನು ಕೂಡ ಕರ್ಕೊಂಡ್ಬಂದೆ. ಇವಾಗ ಆಲ್ರೆಡಿ ಒಂದು ಮುಕ್ಕಾಲು ಆಗಿಬಿಟ್ಟಿದೆ ಟೈಮು. ಇಲ್ಲಿ ಮನೇಲಿ ಬಿಟ್ಬಿಟ್ಟು ಹೋಗೋಣ ಅಂದರೆ ಕರೆಂಟು ಕೂಡ ಇಲ್ಲ. ಇನ್ನು ಇವರಂತೂ ಸುಮ್ಮನೆ ಇರಲ್ಲ, ಇನ್ನು ಮನೆಯವರು ಕೂಡ ಕೆಲ್ಸಕ್ಕೆ ಹೋಗಿದ್ದಾರಲ್ವ. ಹಾಗಾಗಿ ನಾವು ಮೂರು ಜನನೂ, ನಾನು ನನ್ನ ಮಕ್ಕಳು ಮೂರು ಜನನೂ ಕೂಡ ಹೋಗ್ತಾ ಇದ್ದೀವಿ ಡಿ ಮಾರ್ಟ್ಗೆ. ಇವ್ರನ್ನ ಅವಾಯ್ಡ್ ಮಾಡೋದೇ ಇರೋದು. ಇಲ್ಲಿ ಮನೇಲಿ ಬಿಡೋಕೆ ಹೋದರೆ ಸಿಕ್ಕಾಪಟ್ಟೆ ಕಿತಾಪತಿ ಮಾಡ್ತಾರೆ ಆ್ಯಂಡ್ ಸಿಕ್ಕಾಪಟ್ಟೆ ಗಲಾಟೆ ಮಾಡ್ತಾರೆ. ಕರೆಂಟ್ ಇದ್ದರೆ ಓಕೆ, ಕರೆಂಟ್ ಇದ್ದರೆ ಟಿ ವಿ ನೋಡ್ಕೊಂಡು ಆರಾಮಾಗಿ ಇದ್ಬಿಡ್ತಾರೆ. ಕರೆಂಟ್ ಇಲ್ಲ ಅಂತಂದರೆ ನಿಜವಾಗ್ಲೂ ಕೂಡ ಇರಲ್ಲ. ಹಾಗಾಗಿ ಮೂರು ಜನನೂ ಕೂಡ ಹೋಗ್ತಾ ಇದ್ದೀವಿ, ಮಕ್ಕಳನ್ನು ಕೂಡ ಕರ್ಕೊಂಡು. ಲೀಸ್ಟ್ ಮಾಡ್ಕೊಂಡಿದ್ದೀನಿ, ಜಾಸ್ತಿ ಏನಿಲ್ಲ, ಸ್ವಲ್ಪ ಇದೆ ಐಟಮು. ತೊಗೊಂಡು ಬಂದುಬಿಟ್ಟು ಎಲ್ಲ ಕ್ಲೀನಾಗೆಲ್ಲ ಜೋಡಿಸ್ಕೊಂಡ್ಬಿಟ್ರೆ ಅಲ್ಲಿಗೆ ನಂದು ಅರ್ಧ ಕೆಲಸ ಮುಗ್ದಂಗೆ. ತರಕಾರಿನೂ ಕೂಡ ತೊಗೊಂಬಂದೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ವ. ಹಾಗೆ ಇನ್ನು ರೇಷನ್ ಒಂದು ಪೆಂಡಿಂಗ್ ಇದೆ. ಕೂಡ ರೆಡಿ ಆಗ್ತಾ ಇದ್ದಾನೆ, ಶೂ ಹಾಕ್ಕೋತಾ ಇದ್ದಾನೆ ದೊಡ್ಡವನು ಇವನು. ಚಿಕ್ಕವ್ರು ಆಲ್ರೆಡಿ ಗಾಡಿ ಹತ್ರ ಇದ್ದಾರೆ, ಅವ್ರು ಏನೇನೋ ಕೇಳ್ತಾ ಇದ್ದಾರೆ ಆಲ್ರೆಡಿ, ಅದು ಬೇಕು ಇದು ಬೇಕು ಅಂತ. ನೋಡೋಣ ಬನ್ನಿ ಫ್ರೆಂಡ್ಸ್, ಇನ್ನೂ ಮಾತಾಡ್ತಾ ಇದ್ದರೆ ಮಾತಾಡ್ತಾನೇ ಇರ್ತೀನಲ್ವ ನಾನು. ಹಾಗಾಗಿ ಏನಂದರೆ ಮೂಗ್ಬಟ್ಟು ಊರಿಗೆ ಹೋಗಿದ್ನಲ್ಲ, ಅದು ಮಧ್ಯ ಮುತ್ತಿತ್ತಲ್ಲ, ಅದು ಕೂಡ ಬಿದ್ದೋಗ್ಬಿಡ್ತು. ಹಾಕಿಸ್ಕೋಬೇಕು, ಎಲ್ಲ ಹಾಕ್ತಾರೋ ಗೊತ್ತಿಲ್ಲ ಈ ಏರಿಯಾದಲ್ಲಿ. ನೋಡಬೇಕು, ಅಂಗಡಿಯವ್ರನ್ನೆಲ್ಲ ಕೇಳಬೇಕು, ಕೇಳ್ಬಿಟ್ಟು ಹಾಕಿಸ್ಕೋಬೇಕು. ನಾನು ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೀನಿ, ಇಲ್ಲ ಒಂದು ಮೂರು ನಾಲ್ಕಿತ್ತು, ಎಲ್ಲ ಕಟ್ಟಾಗ್ಬಿಟ್ಟಿದೆ, ಮೇಲ್ಗಡೆ ಅದಿದೆ ಕಟ್ಟಾಗ್ಬಿಟ್ಟಿದೆ. ಅದಕ್ಕೆ ರಿಂಗ್ ತೊಗೊಡಿ ಅಂತ ಕೇಳ್ತಾ ಇದ್ದೀನಿ, ಅಪ್ಲಿಕೇಶನ್ ಹಾಕಿದ್ದೀನಿ, ಅವ್ರು ಏನು ಮಾಡ್ತಾರೋ ಗೊತ್ತಿಲ್ಲ, ನೋಡಬೇಕು ಏನು ಮಾಡ್ತೀನಿ ಅಂತ. ಓಕೆ ಬನ್ನಿ, ಡಿ ಮಾರ್ಟಲ್ಲಿ ಸಿಗೋಣ. ಇನ್ನು ಬೆಳಗ್ಗೆ ಬಂದು ಚಪಾತಿ ಮಾಡಿ ಟೊಮೊಟೊ ಗೊಜ್ಜು ಮಾಡಿ ಗಿಣ್ಣು ಮಾಡಿದ್ದೆ. ಊರಿಂದ ಗಿಣ್ಣಾಲು ತೊಗೊಂಡು ಬಂದಿದ್ನಲ್ಲ, ಹಾಗಾಗಿ ಅವಲಕ್ಕಿ ಹಾಕಿಬಿಟ್ಟು ಗಿಣ್ಣು ಮಾಡಿದ್ದೆ ನಾನು. ಆ ವಿಡಿಯೋ ತೋರ್ಸೋಕ್ಕಾಗಿಲ್ಲ, ಸಾರಿ ಫ್ರೆಂಡ್ಸ್. ನೆಕ್ಸ್ಟ್ ಟೈಮ್ ಅಂತೂ ನಾನು ಖಂಡಿತವಾಗ್ಲೂ ತೋರಿಸ್ತೀನಿ, ಕ್ಷಮೆ ಇರಲಿ. ಇನ್ನು ಹಾಗೆ ಗಾಡಿ ತೊಗೊಂಡು ಡಿ ಮಾರ್ಟ್ಗೆ ಹೊರಡೋಣ ಅಂತ ಹೇಳಿಬಿಟ್ಟು ಹೊರಟ್ವಿ. ಹುಡುಗರಂತೂ ನೀವು ನೋಡಿ, ಚಿಕ್ಕವನು ಸಿಕ್ಕಾಪಟ್ಟೆ ಸ್ಟೈಲ್ ಮಾಡೋದು ಕಲ್ತ್ಕೊಂಡ್ಬಿಟ್ಟಿದ್ದಾನೆ. ಅದೆಲ್ಲಿ ಬರುತ್ತೋ ಮಾತು, ಹೆಂಗೆ ಕೌಂಟ್ರು ಕೌಂಟ್ರು ಕೊಡ್ತಾನೆ ಇರ್ತಾನೆ. ಒಂದು ಕಡೆ ಅನಿಸುತ್ತೆ, ಎಲ್ಲೋ ಒಂದು ಕಡೆ ಖುಷಿ ಆಗುತ್ತೆ, ಒಂದು ಕಡೆ ಕೋಪನೂ ಬರುತ್ತೆ, ಸಿಟ್ಟು ಬರುತ್ತೆ, ಏನು ಈ ವಯಸ್ಸಿಗೆ ಇಷ್ಟೆಲ್ಲ ಮಾತಾಡ್ತಾನಲ್ಲ ಅಂತ.
ಇರಲಿ, ಚೂಟಿಯಾಗೇ ಇರಬೇಕು ಅಂತ ಅನ್ಸುತ್ತಲ್ವ ಮಕ್ಕಳು. ಹಾಗಾಗಿ ಇನ್ನು ಡಿ ಮಾರ್ಟಿಗೂ ಕೂಡ ಬಂದ್ವಿ, ಮೂರು ಜನನೂ ಕೂಡ ಬಂದ್ವಿ. ಸ್ವಲ್ಪ ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು ಅಂತಲೇ ಹೇಳ್ಬೋದು, ಏಕೆಂದರೆ ಮಂತ್ ಫಸ್ಟ್ ಅಲ್ವಾ, ಹಾಗಾಗಿ ಸ್ಯಾಟರ್ಡೆ ಬೇರೆ ಬಂದಿದ್ವಲ್ಲ ಹಾಫ್ ಡೇಗೆ, ತುಂಬ ಜನ ಇದ್ದರು ಅಂತಲೇ ಹೇಳ್ಬೋದು. ಹೋಗ್ತಾ ಹೋಗ್ತಾ ತುಂಬ ಜನ ಆದರು. ಹಾಗಾಗಿ ಜಾಸ್ತಿ ವಿಡಿಯೋ ಮಾಡ್ಕೊಳ್ಳಿಲ್ಲ, ನನ್ನ ಮಗನೇ ವಿಡಿಯೋ ಮಾಡ್ಕೊಳ್ಳೋದು ದೊಡ್ಡವನು. ಇನ್ನು ಕಾಫಿ ಪುಡಿ ಬಂದು ಮಾಲ್ಗುಡಿ ತೊಗೊಂಡೆ, ಮಸಾಲ ಟೀ ಪೌಡರ್ ತೊಗೊಂಡೆ. ಇನ್ನು ಅವನಂತೂ ಸರಿಯಾಗಿ ಮಾಡೇ ಇಲ್ಲ ಅವನು. ಇಲ್ಲೊಂದು ಪ್ರಾಬ್ಲಮ್ ಆಗಿತ್ತು, ಏನಂತ ಅಂದರೆ ಈ ಮಾಲಲ್ಲಿ ಡಿ ಮಾರ್ಟಲ್ಲಿ ಇಬ್ಬರು ಹುಡುಗಿರು ಕೆಲಸ ಮಾಡ್ತಿದ್ರಂತೆ ಎರಡು ವರ್ಷದಿಂದನೂ. ಅವರೇನೋ ಕಳ್ತನ ಮಾಡಿದ್ರಂತೆ ಬಟ್ಟೆಗಳೆಲ್ಲ, ಅಂದರೆ ಮನೆಯಿಂದ ಅವ್ರ ಬಟ್ಟೆ ಹಾಕೊಂಬರೋದು, ಇಲ್ಲಿ ಬಂದುಬಿಟ್ಟು ಮಾಲಲ್ಲಿರೋ ಬಟ್ಟೆ ಹಾಕ್ಕೊಂಡು ಹೋಗೋದು, ಈ ಥರ ಮಾಡ್ತಾಯಿದ್ರಂತೆ. ಪಾಪ ಸಿಗಾಕೊಂಬಿಟ್ಟು ಪೊಲೀಸವ್ರು ಬಂದು ಕರ್ಕೊಂಡು ಹೋಗಿ ಇಡೀ ಡಿ ಮಾರ್ಟಲ್ಲಿ ಅದೇ ಮಾತುಕತೆನೇ ಆಗಿತ್ತು. ತುಂಬ ಬೇಜಾರಾಯಿತು, ಹಾಕೊಳ್ಳೋ ಬಟ್ಟೆಗೆ ತಿನ್ನೋ ಊಟಕ್ಕೆ ಯಾಕೆ ಈ ಥರ ಸುಳ್ಳು ಹೇಳಬೇಕು, ಕದಿಬೇಕು ಅಂತ ತುಂಬ ಬೇಜಾರಾಯಿತು. ಕೇಳಿದ್ರೆ ಕೊಡ್ತಾರಲ್ವ, ಇಲ್ಲ ನಮ್ಗೆ ಆದರೆ ನಾವು ತೊಗೋಬೇಕು, ಇಲ್ಲಾಂದರೆ ಯಾಕೆ ಈ ಥರ ಮಾಡಬೇಕು ಅಂತ ನನಗೂ ತುಂಬ ಅಂದರೆ ತುಂಬ ಬೇಜಾರಾಯಿತು. ಅವ್ರವ್ರ ಮನಸ್ಥಿತಿ ಹೇಗಿರುತ್ತೋ ಅಂತ ಅಂದ್ಕೊಂಡು ಅದೇ ನಮ್ಮನೆಯವ್ರ ಹತ್ರ ಬಂದು ನಾನು ಅದನ್ನೇ ಚರ್ಚೆ ಮಾಡ್ತಾಯಿದ್ದೆ, ಏನು ಈ ಥರ ಎಲ್ಲ ಈ ಥರನೂ ಮಾಡ್ತಾರಾ, ಅವ್ರಿಗೆ ಏನು ಅನಿಸ್ಲಿಲ್ವಾ, ಕ್ಯಾಮ್ರಾ ಇದೆ ಅಷ್ಟೆಲ್ಲ ಇದೆ, ರೆಸ್ಟ್ ರೂಮಲ್ಲಿ ಕ್ಯಾಮ್ರಾ ಇಲ್ಲ ಅಂದ್ಬಿಟ್ಟು ಈ ಥರ ಮಾಡ್ತಾರಾ, ತಿನ್ನೋಕೆ ಅನ್ನ ಕೊಡ್ತಾರೆ ಬಟ್ ಅವ್ರಿಗೆ ನಾವು ಮೋಸ ಮಾಡಬಾರ್ದಲ್ವಾ ಅಂತ ಬೇಜಾರಾಯಿತು ನನಗೆ. ಇನ್ನು ನಾನು ಬಂದು ಲೀಸ್ಟ್ ಮಾಡ್ಕೊಂಡು ಹೋಗ್ಬಿಡ್ತೀನಿ, ಅಲ್ಲಿ ಡಿ ಮಾರ್ಟ್ಗೆ ಹೋದರೆ ಒಂದಲ್ಲ ಒಂದು ನೋಡ್ತಾಯಿದ್ರೆ ತೊಗೋಬೇಕು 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 ಅಂತ ಅನ್ನಿಸ್ತಾನೇ ಇರುತ್ತೆ. ಹಾಗಾಗಿ ನಮ್ಮನೆಯವ್ರು ಏನು ಮಾಡ್ತಾರೆ ಅಂದರೆ ರೇಷನ್ಗೆ ನನಗೆ ಸಪ್ರೇಟಾಗಿ ಅಮೌಂಟ್ ಕೊಟ್ಬಿಡ್ತಾರೆ, ಇಷ್ಟರಲ್ಲೇ ನೀನು ಮೇಂಟೈನ್ ಮಾಡಬೇಕು, ಇನ್ನು ಎಕ್ಸ್ಟ್ರಾ ದುಡ್ಡು ನನಗೆ ಕೊಡಲ್ಲ ಅಂತ ಹೇಳಿಬಿಟ್ಟು ಕಂಡೀಷನ್ ಹಾಕ್ಬಿಟ್ಟಿದ್ದಾರೆ. ನಾನು ಅದರಲ್ಲೇ ಮೇಂಟೈನ್ ಮಾಡಿಕೊಂಡು ಎಲ್ಲ ತೊಗೊಂಡು ಹಾಲಿಗೆ, ತರಕಾರಿಗೆ, ಹಣ್ಣಿಗೆ, ಡ್ರೈ ಫ್ರೂಟ್ಸ್ಗೆ, ನನ್ನ ಗಾಡಿ ಪೆಟ್ರೋಲ್ಗೆ ಮತ್ತು ರೇಷನ್ಗೆ ಇಷ್ಟಕ್ಕೂ ಕೂಡ ಮಂತ್ಲಿಗೆ ಇಷ್ಟು ಅಂತ ಕೊಡ್ತಾರೆ. ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಡೀಟೇಲಾಗಿ ಹೇಳ್ತೀನಿ, ಎಷ್ಟು ಕೊಡ್ತಾರೆ, ನಾನು ಎಷ್ಟು ಸೇವ್ ಮಾಡ್ಕೋತೀನಿ, ಎಷ್ಟು ನಾ ಉಳಿತಾಯ ಮಾಡ್ತೀನಿ, ಮತ್ತು ಹೇಗೆ ನಾನು ಅದನ್ನು ಮ್ಯಾನೇಜ್ ಮಾಡ್ತೀನಿ ಅಂತ ನಿಮಗೆಲ್ಲರಿಗೂ ಗೊತ್ತಿರುತ್ತೆ ಆಲ್ರೆಡಿ. ಅವ್ರು ಕೊಟ್ಟರಂತೂ ಕೈ ತುಂಬ ಕೊಡಲ್ಲ, ಸಾಲ್ಟೇಜಾಗೇ ಕೊಡ್ತಾರೆ. ಆ ಸಾಲ್ಟೇಜಲ್ಲೂ ನಾವು ಸಾಲ್ಟೇಜ್ ಮಾಡಿಕೊಂಡು ಎಷ್ಟನ್ನ ಉಳಿಸ್ಬೋದು ಅಂತ ಅನ್ನೋದೇ ಹೆಣ್ಮಕ್ಳು ಐಡಿಯಾ ಅಲ್ವಾ. ಅದಕ್ಕೆ ಹೆಣ್ಮಕ್ಳು ಸ್ಟ್ರಾಂಗು ಗುರು ಅಂತ ಹೇಳೋದು. ಅವ್ರಿಗೆ ಇವಾಗ ಗೊತ್ತಾಗಲ್ಲ, ಮುಂದೊಂದು ದಿನ ಗೊತ್ತಾಗುತ್ತೆ ಅಲ್ವಾ. ನಾವು ಮಾಡೋದು ಮನೆಗೇ, ಅವ್ರು ಮಾಡೋದು ಮನೆಗೇ, ಬಟ್ ಇತಿ ಮಿತಿ ಇರಬೇಕಷ್ಟೇ ಅಲ್ವಾ? ಓಕೆ, ನಾವು ಏನು ಚರ್ಚೆ ಮಾಡೋಕ್ಕೆ ಹೋಗಲ್ಲ. ಇನ್ನು ಮಕ್ಳಿಗೆ ಬರ್ತಾ ಮಕ್ಕಳು ಕರ್ಕೊಂಡು ಹೋಗ್ಬಿಟ್ರೆ ಕೇಳಬೇಕಾ ಐಸ್ ಕ್ರೀಮ್ ಐಸ್ ಕ್ರೀಮ್ ಅಂತ ಹೇಳಿದ್ರು. ಬಟ್ ಐಸ್ ಕ್ರೀಮ್ ಕೊಡಿಸ್ದೆ, ಅದು ತಿಂದೊಂದು ಅರ್ಧ ಗಂಟೆ ಅಷ್ಟೇ. ಸಾಮಾನ್ಯವಾಗಿ ನಾನು ಏನನ್ನು ಕೂಡ ಹೊರಗಡೆ ಕೊಡಿಸಲ್ಲ. ಈ ನಮ್ಮ ಚಿಕ್ಕವನಿದ್ದಾನಲ್ಲ, ಹೋಗಿ ಅಲ್ಲಿ ನಿಂತ್ಕೊಂಬಿಟ್ಟ, ಕೊಡಿಸೋವರೆಗೂ ಬಿಡಲಿಲ್ಲ. ತಿಂದು ಒಂದು ಹಾಫ್ ಆನ್ ಅವರ್ಗೆ ಗಂಟ್ಲು ಕೆರೆತ, ಕೆಮ್ಮು ಎಲ್ಲ ಸ್ಟಾರ್ಟ್ ಆಯಿತು. ಇನ್ನೆಲ್ಲ ತೊಗೊಂಡು ಬಂದ್ವಿ, ತೊಗೊಂಡು ಬಂದು ಎಲ್ಲ ಜೋಡಿಸ್ಕೊಂಬಿಡೋಣ ಅಂತ ಹೇಳಿಬಿಟ್ಟು ಎಲ್ಲ ಹಾಕ್ಕೊಂಡಿದ್ದೀನಿ. ಈ ಥರ ಇಷ್ಟೇ ಐಟಮ್ ತೊಗೊಂಡು ಬಂದಿದ್ದು. ಅಂದರೆ ಹೋದ ತಿಂಗಳೇ ಎಲ್ಲ ಐಟಮ್ ಆಲ್ಮೋಸ್ಟ್ ತೊಗೊಂಡು ಬಂದಿದ್ದೆ. ಕಟ ಲೂಸ್ ಐಟಮ್ ಮಾತ್ರ ಎಲ್ಲ ಸ್ವಲ್ಪ ಸ್ವಲ್ಪ ಖಾಲಿ ಆಗಿತ್ತು ಅಲ್ಲ ಅಂತ ಹೇಳಿಬಿಟ್ಟು ತೊಗೊಂಡು ಬಂದೆ ಅಷ್ಟೇ. ಇನ್ನು ಜೋಡಿಸ್ಕೊಳ್ಳೋದಂತೂ ನಾನು ತೋರ್ಸೋಕೆ ಹೋಗಿಲ್ಲ. ಈ ಥರ ಬಾಕ್ಸ್ಗೆಲ್ಲ ಹಾಕ್ಕೊಂಬಿಟ್ಟಿದ್ದೀನಿ. ಕಡಲೆಬೇಳೆ ಆಗಲಿ, ಮೈಸೂರು ಬೇಳೆ, ಹೆಸರು ಬೇಳೆ, ಮತ್ತು ಸೋಯಾ, ಹುರ್ಗಡ್ಲೆ ಆಗಲಿ, ಕಡಲೆ ಬೀಜ ಆಗಲಿ, ಮತ್ತು ಈ ಥರ ತೊಗರಿ ಬೇಳೆ ಆಗಲಿ, ಖಾರ ಪುಡಿ ಅಂತೂ ಅಮ್ಮ ಕೊಡ್ತಾರೆ. ನಾನೇನು ಮನೇಲಿ ಅದನ್ನು ಮಾಡ್ಕೊಳಕ್ಕೆ ಹೋಗಲ್ಲ, ಮಾಡಿಸ್ ಮಾ ಕ ನನಗೆ ಮಟನ್ ಸಾಂಬಾರು ಪುಡಿ ಮಾಡೋಕ್ಕೆ ಬರುತ್ತೆ ಫ್ರೆಂಡ್ಸ್, ಬಟ್ ಬೇಳೆ ಸಾಂಬಾರು ಪುಡಿ ನನಗೆ ಮಾಡೋಕ್ಕೆ ಬರಲ್ಲ, ಅಮ್ಮ ಮಾಡಿಕೊಡ್ತಾರೆ. ಇನ್ನು ಈ ಥರ ಎಲ್ಲ ಬಾಕ್ಸ್ಗಳು ತೊಗೊಂಡ್ಬಿಟ್ಟಿದ್ದೀನಿ. ಇದಂತೂ ತುಂಬ ಯೂಸ್ ಆಗುತ್ತೆ. ಮೊದಲೆಲ್ಲ ಸ್ಟೀಲ್ ಬಾಕ್ಸ್ ಇಟ್ಕೊಂಡ್ಬಿಟ್ಟಿದ್ದೆ. ಆಮೇಲೆ ಯಾವಾಗ ಅಂಗಡಿ ಇಟ್ಕೊಂಡ್ನೋ ಆವಾಗ ನಾನೇನು ಮಾಡಿದೆ, ಇದೆಲ್ಲ ಮೀಶೋ ಬಾಕ್ಸ್ಗಳೇ, ಇಲ್ಲ ಈ ಥರ ಬಾಕ್ಸೇ ಸರಿ, ಸ್ಟೀಲ್ ಬಾಕ್ಸು ತೊಳೆಯೋಕ್ಕಾಗಲ್ಲ, ಇದಾದರೆ ಆರಾಮಾಗಿ ತೊಳ್ಕೊಬೋದಲ್ಲ ಅಂತ ಹೇಳಿಬಿಟ್ಟು ಸ್ಟೀಲ್ ಬಾಕ್ಸ್ ಎಲ್ಲ ಎತ್ತಿಟ್ಕೊಂಬಿಟ್ಟು ಹುಡುಕ್ಬೇಕಾಗಿತ್ತು ಐಟಮ್ನ, ಯಾವ ಐಟಮ್ ಎಲ್ಲಿದೆ ಎಲ್ಲಿದೆ ಎಲ್ಲ ತೆಗ್ದು ತೆಗ್ದು ನೋಡಬೇಕಾಗಿತ್ತು. ಅದೊಂದು ಸ್ವಲ್ಪ ರಿಸ್ಕ್ ಆಗ್ತಾಯಿತ್ತು. ಹಾಗಾಗಿ ನಾನು ಏನು ಮಾಡಿದೆ, ಈ ಥರ ಐಟಮ್ ಕಾಣಿಸೋ ಥರ ಹಾಕ್ಬಿಟ್ಟು ನಮ್ಮ ಮನೆಯವ್ರು ಬೈತಾ ಇರ್ತಾರೆ, ಅಷ್ಟು ಸ್ಟೀಲ್ ಬಾಕ್ಸ್ ಇಟ್ಕೊಂಡು ಎಲ್ಲ ಈ ಥರ ಮಾಡಿ ಇಟ್ಕೋತೀಯ ನೀನು, ಹಾಗೆ ಹೀಗೆ ಅಂತ ಬೈತಾ ಇರ್ತಾರೆ. ನಾನು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ, ಇವ್ರದ್ದು ಇದ್ದಿದ್ದೇ ರಾಮಾಯಣ ಅಂತ ಅಂದ್ಕೊಂಡು ಸುಮ್ಮನೆ ಆಗಿಬಿಡ್ತೀನಿ. ಇನ್ನು ಪೂಜೆ ಕೂಡ ಮಾಡ್ಕೊಂಡಿದ್ದೆ ನಾನು. ರಂಗೋಲಿನೂ ಅಷ್ಟೇ, ಇದು ಬಂದು ನಾನು ಅಕ್ಕಿ ಹಿಟ್ಟಲ್ಲಿ ಮಾಡ್ಕೊಂಡಿದ್ನಲ್ಲ ರಂಗೋಲಿ, ಅದರಲ್ಲೇ ನಾನು ಹಾಕ್ಕೊಂಡಿರೋದು ರಂಗೋಲಿನ. ಹಾಗೆ ಒಂದು ಸೈಡಲ್ಲಿ ಬಂದು ಟೀ ಇಟ್ಕೊಂಡಿದ್ದೆ. ಇನ್ನು ಇಲ್ಲಿ ಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಇದ್ರ ಕಾಮಿಡಿ ಏನಾಯಿತು ಅಂದರೆ, ಇಲ್ಲಿ ನಮ್ಮ ಮನೆ ಎದುರುಗಡೆ ಬೇವಿನ ಸೊಪ್ಪಿದೆ, ಮರ ಹತ್ತಿ ತುಂಬ ದಿನಾನೇ ತುಂಬ ವರ್ಷನೇ ಆಗಿಬಿಟ್ಟಿತ್ತು. ಹಾಗಾಗಿ ಮರ ಹತ್ಬಿಟ್ಟು ಬೇವಿನ ಸೊಪ್ಪು ಕಿತ್ಕೊಂಡೆ ನಾನು. ಖುಷಿ ಆಯ್ತು. ನಮ್ಮ ಮನೆಯವ್ರಿಗೆ ಹೇಳಿದ್ರೆ ನಗ್ತಾಯಿದ್ರು. ಇನ್ನು ರಂಗೋಲಿನೂ ಅಷ್ಟೇ. ಇದು ಬಂದು ಭಾನುವಾರದ ವ್ಲಾಗ್ ಆಗಿರುತ್ತೆ, ಶನಿವಾರ ಮತ್ತು ಭಾನುವಾರದ ಎರಡು ದಿನದ್ದು ವ್ಲಾಗ್ ಆಗಿರುತ್ತೆ. ಅವಲಕ್ಕಿ ಮಾಡ್ಕೊಂಡಿದ್ದೆ. ಇನ್ನು ಸೌತೆಕಾಯಿ ಅಂತೂ ಕಂಪಲ್ಸರಿ ಬೇಕೇ ಬೇಕಲ್ಲ ಅಂತ ಹೇಳಿಬಿಟ್ಟು ಸೌತೆಕಾಯಿ ರೆಗ್ಯುಲರಾಗಿರುತ್ತೆ ಮನೇಲಿ. ಇನ್ನು ನಾನು ನಾನು ಪೂಜೆ ಮಾಡಿದ್ದೆ ಭಾನುವಾರದವರು ನಾವು, ಕಾಲಭೈರೇಶ್ವರ ದೇವ್ರು ಒಕ್ಲೋರು ನಾವು. ಹಾಗಾಗಿ ನಾನು ಪೂಜೆ ಮಾಡಿದ್ದೆ, ದೇವ್ರ ಪಾತ್ರೆ ಎಲ್ಲ ತೊಳೆದು ಎಲ್ಲ ಪೂಜೆನೂ ಮಾಡಿದ್ದೆ ನಾನು. ನನ್ನ ಮಗನೂ ಬಂದ್ಬಿಟ್ಟು ಅಮ್ಮ ನಾನು ಮಾಡ್ತೀನಿ ಅಂತ ಹೇಳ್ದೆ. ಸರಿ ಮಾಡಪ್ಪ ಅಂತ ಹೇಳಿಬಿಟ್ಟು ಅವನಿಗೆ ಎಂತಕ್ಕೆ ನಾನು ಇದು ಮಾಡಬೇಕು ಅಂದ್ಬಿಟ್ಟು ಎಲ್ಲ ಮಾಡ್ಕೊಂಡಿದ್ದೆ. ಇನ್ನು ನಾನು ದೇವ್ರ ಪಾತ್ರೆ ನಾನು ಹೇಗೆ ತೊಳಿತೀನಿ, ಯಾವ ಥರ ತೊಳಿತೀನಿ ಅನ್ನೋದನ್ನು ಕೂಡ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ, ಓಕೆನಾ?
ಇನ್ನು ಈ ಥರ ಅಲಂಕಾರ ಮಾಡ್ಕೊಂಡಿದ್ದೆ. ಹೂವನ್ನ, ಮಲ್ಲಿಗೆ ಹೂವನ್ನ ನಾನೇ ಕಟ್ಟಿಟ್ಕೊಂಡಿದ್ದೆ. ಮಾರ್ಕೆಟಿಂದ ತೊಗೊಂಡು ಬಂದಿದ್ದು. ಎಷ್ಟು ಫ್ರೆಶ್ ಆಗಿತ್ತು ಅಂದರೆ ತುಂಬ ಅಂದರೆ ತುಂಬಾ ಫ್ರೆಶ್ ಆಗಿತ್ತು ಹೂವು. ಇನ್ನು ನನ್ನ ಮಗ ಪೂಜೆ ಮಾಡ್ತಾ ಇದ್ದಾನೆ, ಕೃಷ್ಣನಿಗೂ ಅಷ್ಟೇ ಪೂಜೆ ಮಾಡ್ತಾ ಇದ್ದಾನೆ. ಖುಷಿ ಆಗುತ್ತೆ ಮಕ್ಕಳು ಈ ಥರ ಎಲ್ಲ ಕಲಿಯೋದ್ರಿಂದ, ಒಂದಾದ್ಮೇಲೆ ಒಂದು ಕಲಿಯೋದ್ರಿಂದ ತುಂಬ ಖುಷಿ ಆಗುತ್ತೆ. ಮುಂದೆ ಹೇಗೋ ಏನೋ ಗೊತ್ತಿಲ್ಲ, ಈ ವಯಸ್ಸಿಗೆ ಇಷ್ಟು ಮಾಡ್ತಾರಲ್ವ, ಅದು ಏನೋ ಒಂಥರ ನೆಮ್ಮದಿ ಅನಿಸುತ್ತೆ. ಇನ್ನು ನಮ್ಮ ಕೃಷ್ಣನೂ ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರು, ಅವ್ರನ್ನೂ ಕೂಡ ನೋಡ್ತಾ ಇದ್ದೆ. ಇನ್ನು ನನ್ನ ಮಗ ಚಿಕ್ಕವ್ರು ಅಷ್ಟು ಇಂಟ್ರೆಸ್ಟ್ ಪಡಲ್ಲ ಪೂಜೆ ಮಾಡೋದ್ರಲ್ಲಾಗಲಿ, ಮತ್ತು ಇನ್ನೊಂದು ಮತ್ತೊಂದು ಮಾಡೋದ್ರಲ್ಲ, ಓದೋದ್ರಲ್ಲಿ ಅವ್ನಿಗೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ. ಬಟ್ ಇವನು ದೊಡ್ಡವನಿಗಂತೂ ಪೂಜೆ ಮಾಡೋದು, ಓದೋದು, ಮತ್ತು ಯಾರ ಬಗ್ಗೆ ಅಂದರೆ ಏನಾದರೂ ತಿಳ್ಕೊಬೇಕು, ಹೊಸ್ದಾಗಿ ತಿಳ್ಕೊಬೇಕು ಅನ್ನೋದ್ರಲ್ಲಿ ತುಂಬ ಅಂದರೆ ತುಂಬಾ ಇಂಟ್ರೆಸ್ಟ್ ತೋರಿಸ್ತಾನೆ ಅಂತಲೇ ಹೇಳ್ಬೋದು. ಇನ್ನು ಕೇಳ್ಕೊತಾ ಇದ್ದ, ರಿವಿಷನ್ ಎಲ್ಲ ಬರೆಸ್ತಾ ಇದ್ದಾರೆ ಆಲ್ರೆಡಿ, ಹಾಗಾಗಿ ದೇವ್ರ ಹತ್ರ ಕೇಳ್ಕೊತಾ ಇದ್ದ. ಇನ್ನು ನಾನು ಬಂದು ಇದು ಮೀಶೋದಿಂದ ಬುಕ್ ಮಾಡಿದ್ದೆ. ಐರನ್ ಟೇಬಲ್ ಬೇಕಾಗಿತ್ತು ಫ್ರೆಂಡ್ಸ್. ಮನೇಲೇ ನಾನು ಏನು ಟೈಲರಿಂಗ್ ಮಿಷಿನ್ ಮೇಲೆ ಮಾಡ್ಕೋತಾ ಇದ್ದೆ, ಸರಿ ಬರ್ತಾ ಇರಲಿಲ್ಲ. ಹಾಗಾಗಿ ಮೀಶೋದಲ್ಲಿ ಒಂದು ಬುಕ್ ಮಾಡಿಕೊಂಡೆ. ಇದನ್ನು ಅಷ್ಟೇ ಮನೆಯವ್ರು ಕೊಟ್ಟಿರೋದ್ರಲ್ಲಿ ಉಳಿಸ್ಕೊಂಡು ಮಾಡ್ಕೊಂಡಿರೋದು, ಸೇವ್ ಮಾಡ್ಕೊಂಡು ಮಾಡ್ಕೊಂಡಿರೋದು. ಈ ಥರ ಇದೆ ಟೇಬಲ್ಲು. ಇನ್ನೂ ವಿವರವಾಗಿ ನಾನು ತಿಳಿಸ್ಕೊಡ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆಗಿದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆ ಏನೇ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹೀಗೆ ಸಪೋರ್ಟ್ ಮಾಡಿ friends. Thank you for watching. Take care. Bye friends.